ನಿನ್ನೆ ರಾತ್ರಿನ ಬಂದಿರಿ ದಣಿ, ಬರೋದು ಸ್ವಲ್ಪ ತಡ ಆಗೈತ್ರಿ, ಅದಕ್ಕ ಇತ್ತ ಕಡೆ ಬರ್ಲಿಲ್ರಿ.
ಹೌದಾ, ಇರ್ಲಿ, ಒಳಗಡೆ ನನ್ನ ಪಾದರಕ್ಷಣೆ ತೆಗೆದುಕೊಂಡು ಬಾ.
ಆಯ್ತು.
ಇನ್ನೊಮ್ಮೆ ನನ್ನ ಪಾದರಕ್ಷಣೆಯನ್ನು ಕೈಯಲ್ಲಿ ಹಿಡಿದುಕೊಂಡು ತರಬಾರದು. ನೀನು ಮಾಡುವ ಈ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದು ರುದ್ರ, ಒಪ್ಪದು.
ಯಾಕ್ರಿ ದಣ್ಯರ?
ನೀನು ಈ ಮನೆಯಲ್ಲಿ ದುಡಿಯುವ ಆಳೆಂದು ನಾವು ತಿಳಿದುಕೊಂಡಿಲ್ಲೋ. ನೀನೊಬ್ಬ ಈ ಮನೆಯ ಕುಟುಂಬದ ಸದಸ್ಯರೆಂದು ನಾನು ತಿಳಿದುಕೊಂಡಿದ್ದೇನೆ. ನೀನು ದುಡಿಯುವ ಆಳಾದರೂ ನಮ್ಮ ಮನೆಯ ಮಗನಂತೆ ನಡೆದುಕೊಳ್ಳುತ್ತಿರುವಿ. ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಮೇಲೆ ಶ್ರದ್ಧೆ ವಿಶ್ವಾಸ ಇಟ್ಟು ಈ ಮನೆಯಲ್ಲಿ ದುಡಿಯುತ್ತಾ ಬಂದ್ರಿ. ಅಲ್ಲದೆ ನನ್ನ ವಯಸ್ಸಿನಲ್ಲಿ ಸರಿಸಮನಾದ ಮನುಷ್ಯ ನೀನು. ಹೀಗಿರುವಾಗ ಇಂತಹ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದು ರುದ್ರ, ಒಪ್ಪದು.
ಯಾಕೆ ಒಪ್ಪದಲ್ರಿ ದಣ್ಯರ, ಯಾಕೆ ಒಪ್ಪದಲ್ಲ? ಎಷ್ಟೇ ಆಗಲಿ ನಾನು ಈ ಮನೆ ಆಳ ಮಗ.
ಹಾಗಂತ ನೀ ತಿಳಿದುಕೊಂಡಿದ್ದೀಯಾ? ನಾವು ತಿಳಿದುಕೊಂಡಿರ್ಬೇಕಲ್ಲ. ನನ್ನ ಮನೆತನದ ಬಗ್ಗೆ ನನಗೆಷ್ಟು ಅಭಿಮಾನ ನನ್ನ ಹೃದಯದಲ್ಲಿ ತುಂಬಿಕೊಂಡಿದೆಯೋ ಅಷ್ಟೇ ಅಭಿಮಾನ ನಿನ್ನ ಹೃದಯದಲ್ಲಿ ತುಂಬಿದೆ ಅಂದಾಗ ನೀನೊಬ್ಬ ಆಳ ಮಗಂತ ನಾನು ತಿಳಿದುಕೊಂಡಿಲ್ಲೋ. ನಮ್ಮ ಮನೆಯ ವಿಶ್ವಾಸಿಕ ಅಭಿಮಾನಿ, ಈ ಮನೆತನದ ಮಾನವನ್ನು ಉಳಿಸುವ ಮಾನವೀಯತೆಯ ಮನುಷ್ಯ ಅಂತ ನಾನು ತಿಳಿದುಕೊಂಡಿದ್ದೇನೆ.
ದಣ್ಯರ, ನೀವು ನನ್ನ ಬಹಳ ನಂಬಿರಿ.
ನಂಬಬೇಕು ರುದ್ರ, ನಮ್ಮನ್ನು ನಂಬಿದರನ್ನು ನಾವು ನಂಬಲೇಬೇಕು.
ಎಷ್ಟು ಸಾಕ್ರಿ ದಣ್ಯರ, ನಮ್ಮ ಜೀವಿರುತ್ತನ ಎಲ್ಲರೂ ನಗುನಗುತ್ತ ಸ್ವರ್ಗದಾಗ ಕಾಲ ಕಳೆದಂಗ ಕಳೆದು ಹೋದ್ರಾಯ್ತ್ರಿ. ಅಪರ ಅವರ ಬಂದ್ರು.
ಯಾವಾಗ ಬಂದೆ ಬೆಂಗಳೂರಿಂದ?
ಅವರ ನಿನ್ನೆ ರಾತ್ರಿನ ಬಂದ್ರಿ, ಬರೋದು ಸ್ವಲ್ಪ ತಡ ಆತ್ರ, ಅದಕ್ಕ ಇತ್ತ ಕಡೆ ಬರ್ಲಿಲ್ರಿ. ಅವರ ನಿಮ್ಮ ಮಗ ಮಾಂತೇಶಪ್ಪ ದಣಿನ ಬೆಂಗಳೂರಾಗಿರೋ ನಿಮ್ಮ ತಂಗಿ ಮನೆಯಾಗ ಬಿಟ್ಟು ಬರ್ಬೇಕಾದ್ರ ನನ್ನ ಮನಸ್ಸು ಬಹಳ ಚುರುಕಂತ್ರಿ. ಯಾಕಂದ್ರ ಇನ್ನೂ ಆರು ವರ್ಷದ ಹಸುಗುಸು ನೋಡ್ರಿ. ಕೊನೆಗೆ ನಿಮ್ಮ ತಂಗಿನ ನನಗೆ ಸಮಾಧಾನ ಹೇಳಿ ಕಳಿಸಿಕೊಟ್ಲ್ರಿ.
ಇನ್ನೂ ಚಿಕ್ಕವನಿದ್ದಾನೆ, ಹಡದವರನ್ನ ಬಿಟ್ಟಿರ್ಬೇಕಾದ್ರೆ ಅವನಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅವನು ದೊಡ್ಡ ವಿದ್ಯಾವಂತ ಆಗ್ಬೇಕು ಅನ್ನೋ ಆಸೆಯಿಂದಾನೇ ಅವನನ್ನ ನಾವು ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದು.
ಅವರ ನಮ್ಮ ಮಾಂತೇಶಪ್ಪ ದಣಿ ಖಂಡಿತ ದೊಡ್ಡ ವಿದ್ಯಾವಂತ ಆಗ್ತಾನ್ರಿ. ನಮ್ಮ ದೊಡ್ಡ ದಣ್ಯರ ಹಂಗ ನಮ್ಮ ಸಣ್ಣ ದಣಿನು ಸುತ್ತ ನಲವತ್ತು ಹಳ್ಳಿ ಒಳಗ ಹೆಸರು ಮಾಡ್ಬೇಕು ಅನ್ನೋದ ನನ್ನ ಆಸೆ ರೀ.
ಹೌದು
ಹೆಂಗಿದ್ರು ನಿಮಗ ಇದ್ದವ್ರ ಒಬ್ಬನ ಮಗ, ಹೆಣ್ಣಂದ್ರ ಅವನ, ಗಂಡಂದ್ರ ಅವನ. ಅವರ ಮುಂದ ಈ ಮನೆಗೆ ಯಜಮಾನಾಗ ಅವನು ಅವನ ಅಲ್ರಿ.
ಹೌದಪ್ಪ, ನಿಜ ನಿನ್ ಮಾತು. ನಮಗಂತೂ ಮುಂದೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟರ್ ಈಗಾಗ್ಲೇ ಹೇಳ್ಬಿಟ್ಟಿದ್ದಾರೆ. ಮಾಂತೇಶ ನಮ್ಮ ಹೊಟ್ಟೆಲಿ ಹುಟ್ಟಿದ್ದು ನಿಜವಾಗ್ಲೂ ನಮ್ಮ ಪುಣ್ಯ.
ನೀನನ್ನು ಮಗನನ್ನು ಹಡೆಯಬೇಕಾದ್ರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ, ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ರುದ್ರ ಕೂಡ ದೇವರಲ್ಲಿ ಹರಕೆ ಹೊತ್ತಿದ್ದಾನೆ.
ಹೌದಾ?
ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗ ಹುಟ್ಟಿದ್ರೆ ಸಾಕು, ಊರಲ್ಲಿರುವ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸುತ್ತೀನಂತ ಹರಕೆ ಹೊತ್ತಿದ್ದಾನೆ. ಇವನು ಸಣ್ಣವನಾಗಿ ನಮ್ಮ ಮನೆಯಲ್ಲಿ ದುಡಿದರು ನಮ್ಮ ಮನೆಯ ಮೇಲೆ ದೊಡ್ಡ ಅಭಿಮಾನವನ್ನೇ ಇಟ್ಟುಕೊಂಡಿದ್ದಾನೆ.
ನಿನ್ಗೇನ್ ಅನ್ಬೇಕು, ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಗುಣದಲ್ಲಿ ದೊಡ್ಡವನು. ನಿನಗೂ ಮಕ್ಕಳಿಲ್ಲ, ಆದ್ರೂ ನೀನು ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸ್ತೀಯ. ಆದಷ್ಟು ಬೇಗ ನಿನಗೂ ಒಂದು ಗಂಡು ಮಗುವನ್ನ ಭಗವಂತ ಕರುಣಿಸ್ಲಿ ಅಂತ ನಾನ್ ನಿನ್ ಪರವಾಗಿ ಆ ದೇವರಲ್ಲೇ ಹರಕೆ ಹೊರ್ತೀನಿ.
ದಣ್ಯರ, ಮಾತಿನ ಗದ್ದಲದಾಗ ಒಂದು ವಿಷಯ ಹೇಳದ ಮರ್ತು ಬಿಟ್ಟಿದ್ರಿ. ಈಗ ನನ್ನ ಹೆಂಡತಿ
ನಿನ್ನ ಹೆಂಡತಿ ಏನು? ನಿನ್ನ ಹೆಂಡತಿ
ಈಗ ನನ್ನ ಹೆಂಡತಿ ಗರ್ಭವತಿ ರೀ. ಹಡಿಲಕ್ಕಂತ ತವ್ರ ಮನೆಗೆ ಹೋಗ್ಯಾಳ್ರಿ. ನಾನು ಕೂಡ ಇವತ್ತ ಹೊಂಟೇನ್ರಿ.
ಹೊರಟ್ಬೋದು, ಹೋಗ್ಬೋದು ಹೋಗ್ಬೋದು. ಅಲ್ಲೋ ರುದ್ರ, ಈ ವಿಷಯ ನಮ್ಮ ಮುಂದೆ ಇಷ್ಟು ದಿವಸ ಏಕೆ ಹೇಳಿಲ್ಲ? ನಾವಿಬ್ಬರು ಗಂಡ ಹೆಂಡತಿ ನಿಮ್ಮ ಮನೆಗೆ ಬಂದು ನಿನ್ನ ಹೆಂಡತಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡ್ತಿದ್ವಿ. ಈ ವಿಷಯ ಯಾಕೆ ತಿಳಿಸಬಾರ್ದು?
ತಿಳಿಸ್ಬೇಕಂತ ಮಾಡಿದ್ರಿ, ಯಾಕೋ ನಾಚಿಗೆ ಬಂತು, ಅದಕ್ಕೆ ತಿಳಿಸ್ಲಿಲ್ಲ.
ಎಂತ ಹುಚ್ಚದೋ ನೀನು! ಬೆಚ್ಚ ಮನಸ್ಸು ಇದ್ದವರ ಮುಂದೆ ಯಾವುದನ್ನು ಮುಚ್ಚಿಟ್ಟುಕೊಳ್ಳಬಾರದು, ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು. ನೋಡು, ನಿನ್ನ ಹೆಂಡತಿ ಹೆರಿಗೆ ಆದ ತಕ್ಷಣ ನೀನು, ನಿನ್ನ ಹೆಂಡತಿ, ನಿನ್ನ ಮಗ ನೇರವಾಗಿ ನಮ್ಮ ಮನೆಗೆ ಬರಬೇಕು. ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರವನ್ನು ಹಾಕಿ ಮೈತುಂಬ ಬಟ್ಟೆ ಮಾಡಿ ಮನೆಗೆ ಕಳಿಸಿಕೊಡ್ತಾರೆ.
ಏನ್ರಿ ನೀವು ಗಂಡು ಮಗು ಹುಟ್ಟಿದ್ರೆ ಚಿನ್ನದ ಸರ ಹಾಕ್ತೀರಿ, ಹೆಣ್ಣು ಹುಟ್ಟಿದ್ರೆ ಹಾಕೋದಿಲ್ವೇನು? ನೋಡು, ಹೆಣ್ಣು ಹುಟ್ಟಿದ್ರೆ ನಮ್ಮ ಮನೆಗೆ ಕರ್ಕೊಂಡ್ ಬಾ, ನಾನು ಅವಳ ಕೊರಳಲ್ಲಿ ಎರಡು ಎಳೆ ಚಿನ್ನದ ಸರ ಹಾಕಿ ಕಳಿಸ್ತೀನಿ.
ಗಂಡ ಹುಟ್ಟದು,
ಇಲ್ಲ ರೀ, ಗಂಡ್ ಹೆಣ್ಣು ಹುಟ್ಟೋದು.
ಗಂಡ ಹುಟ್ಟದು, ಗಂಡ ಹುಟ್ಟದು.
ಇಲ್ಲ ರೀ, ಹೆಣ್ಣು ಹುಟ್ಟುತ್ತೆ. ಹೆಣ್ಣು.
ದಣ್ಯರ ಸ್ವಲ್ಪ ತಡ್ಕರಿ, ನನ್ನ ಹೆಂಡತಿ ಮೊದಲು ತಣ್ಣಗೆ ಹಡಿಲಿ, ಆಮೇಲೆ ಯಾರ್ಯಾರಿಗೆ ಏನೇನು ಬೇಕು ಅದನ್ನ ಹಾಕೊಂತೇನೆ. ದಣ್ಯರ, ನಾನು ಇಷ್ಟು ನನ್ನ ಹೆಂಡತಿಯವ್ರಿಗೆ ಹೋಗಿ ಬರ್ತೇನೆ ರೀ.
ಹೋಗ್ಬಾರ್ದು.
ನಿಜವಾಗ್ಲೂ ರುದ್ರ ಮುತ್ತಿನಂಥ ಮನುಷ್ಯ.
ಹೌದು ಮಹಾದೇವಿ, ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಹೌದ್ರಿ, ಅವನ್ ಮುತ್ತಿನಂಥ ಮನುಷ್ಯ, ನೀವು ಚಿನ್ನದಂಥ ಮನುಷ್ಯ.
ಮತ್ತೆ ನೀನು?
ಅದನ್ನ ನೀವ್ ಹೇಳ್ಬೇಕು.
ನೀನು ಅಂತಿಂತ ಹೆಣ್ಣಲ್ಲ, ಈ ಮನೆಯ ಸೌಭಾಗ್ಯ ಲಕ್ಷ್ಮಿ.
ನೀವು ನನ್ನ ಪಾಲಿನ ದೇವರು.